ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಆಂಕರ್ ಆಗಿ ಕಿಚ್ಚ ಸುದೀಪ್ ಅವರು ಮಾಡೋದಿಲ್ಲ ಅನ್ನೋ ಹುಳ ಯಾವಾಗ ಎಲ್ಲರ ತಲೆಯಲ್ಲಿ ಹೊಕ್ಕೊಳ್ತೋ ಅಲ್ಲಿಂದ ಇವತ್ತಿನ ತನಕ ದಿನಕ್ಕೊಬ್ಬರು ಹೊಸ ಆಂಕರ್ ಹೆಸರುಗಳು ಕೇಳಿ ಬರ್ತಾನೆ ಇವೆ. ಮೊದಲಿಗೆ ಗೋಲ್ಡನ್ ಸ್ಟಾರ್ ಗಣೇಶ್, ರಮೇಶ್ ಅರವಿಂದ್ ಹಾಗೂ ರಿಷಬ್ ಶೆಟ್ಟಿ ಅವರ ಹೆಸರುಗಳು ಕೇಳಿ ಬಂದವು. ರಮೇಶ್ ಅರವಿಂದ್ ಅವರಂತೂ ಈ ರೂಮರ್ನ ಸಾರಾಸಗಟಾಗಿ ತಳ್ಳಿ ಹಾಕಿ, ನನ್ನ ದಾರಿ ಬೇರೆ, ನಾನು ಮಾಡೋ ರಿಯಾಲಿಟಿ ಶೋಗಳ ವರ್ಗ ಬೇರೆ, ಸುದೀಪ್ ಅವರು ತುಂಬ ಚೆನ್ನಾಗಿ ಬಿಗ್ ಬಾಸ್ ನಡೆಸ್ಕೊಡ್ತಾ ಇದ್ದಾರೆ, ಬಿಗ್ ಬಾಸ್ ಜೊತೆ ನನಗೆ ಯಾವ ಮಾತುಕತೆಯೂ ಆಗಿಲ್ಲ, ಯಾರೂ ನನ್ನ ಸಂಪರ್ಕಿಸಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಕಲರ್ಸ್ ಕನ್ನಡ ಬಿಟ್ಟ ಹೊಸ ಪ್ರೊಮೋ ಕೊನೆಯಲ್ಲಿ ರಿಷಬ್ ಶೆಟ್ಟಿ ಅವರ ರೀತಿ ಇರೋ ನಗುವನ್ನು ಹಾಕಿ ರಿಷಬ್ ಅವರೇನಾದರೂ ಈ ಸತಿ ಬಿಗ್ ಬಾಸ್ ಹೋಸ್ಟ್ ಮಾಡಬಹುದಾ ಅನ್ನೋ ಸಂಶಯನ ವೀಕ್ಷಕರ ತಲೆಯಲ್ಲಿ ಚೆನ್ನಾಗೇ ಬಿಟ್ಟರು ಕಲರ್ಸ್ ಕನ್ನಡದವರು. ಈಗ ಕೇಳಿ ಬರ್ತಾ ಇರೋ ಇನ್ನೊಂದು ಹೊಸ ಹೆಸರು ಅಂದರೆ ಅದು ಡಾಲಿ ಧನಂಜಯ ಅವರು. ಆದರೆ ಇವರ ಹೆಸರು ಯಾಕೆ ಕೇಳಿ ಬರ್ತಾ ಇದೆ ಅನ್ನೋದಕ್ಕೆ ಯಾವ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲ, ಸ್ಪಷ್ಟನೆಯೂ ಇಲ್ಲ. ಆದರೆ ಇತ್ತೀಚೆಗೆ ಬಂದ ಇನ್ನೊಂದು ಅಪ್ಡೇಟ್ ಕೇಳಿದ್ರೆ ನೀವು ಖಂಡಿತ ಮೂರ್ಛೆ ಹೋಗೋದು ಗ್ಯಾರಂಟಿ. ಅದೇನು ಅಂತಂದರೆ ಕಿಚ್ಚ ಸುದೀಪ್ ಅವ್ರ ಜೊತೆ ರಿಯಲ್ ಸ್ಟಾರ್ ಉಪ್ಪಿ ಅವರು ಕೂಡ ಈ ಸತಿ ಬಿಗ್ ಬಾಸ್ ನಡೆಸ್ಕೊಡ್ತಾ ಇದ್ದಾರೆ ಅನ್ನೋ ರೂಮರ್. ಶನಿವಾರ ಕಿಚ್ಚ ಅವರು ನಡೆಸ್ಕೊಟ್ರೆ ಭಾನುವಾರ ಉಪ್ಪಿ ಅವರು ನಡೆಸ್ಕೊಡ್ತಾ ಇದ್ದಾರೆ ಅನ್ನೋ ವದಂತಿಗಳು ಈಗ ಕೇಳಿ ಬರ್ತಾ ಇವೆ. ಒಂದು ವೇಳೆ ಇದನ್ನು ನಿಜ ಅಂತಾನೆ ಇಟ್ಕೊಳ್ಳೋಣ. ಆಗ ಉಪ್ಪಿ ಅವರು ತಮ್ಮ ಬಹು ನಿರೀಕ್ಷಿತ ಪ್ಯಾನ್ ಇಂಡಿಯಾ ಚಿತ್ರ you I the movie ಪ್ರಚಾರ ಕಾರ್ಯಗಳಿಗೆ ಧಕ್ಕೆ ಮಾಡಿಕೊಂಡು ಬಿಗ್ ಬಾಸ್ಗೆ ಬರಬೇಕಾಗತ್ತೆ. ಆ ಚಿತ್ರ ಈಗಾಗಲೇ ಹಲವಾರು ಬಾರಿ ಬಿಡುಗಡೆ ದಿನಾಂಕ ಘೋಷಣೆ ಮಾಡಿ ಮುಂದೆ ಹೋಗಿದೆ. ಹಾಗಾಗಿ ಅದು ಇನ್ನೇನು ಬಿಡುಗಡೆ ಹತ್ತಿರ ಇರಬೇಕಾದ್ರೆ ಉಪ್ಪಿ ಅವರು ಈ ಒಂದು ರಿಸ್ಕ್ ತಗೊಳ್ಳೋ ಚಾನ್ಸಸ್ ಇಲ್ಲ. ಜೊತೆಗೆ ಕಿಚ್ಚ ಹಾಗೂ ಉಪ್ಪಿ ಇಬ್ಬರೂ ಕೂಡ ಹೋಸ್ಟ್ ಮಾಡಿದ್ರೆ ಇಬ್ಬರೂ ಕೂಡ ಎಲ್ಲ ಎಪಿಸೋಡ್ಗಳನ್ನ ನೋಡಬೇಕಾಗತ್ತೆ, ಇಬ್ಬರೂ ಅಷ್ಟೇ ಪರಿಶ್ರಮ ಹಾಕಬೇಕಾಗತ್ತೆ. ಅದು ಕೂಡ ಯಾರಿಗೂ ಲಾಭ ಇಲ್ಲದ ಕಾರಣ ಕಿಚ್ಚ ಅವರು ಈ ಸೀಸನ್ ಕೂಡ ಹೋಸ್ಟ್ ಮಾಡೋದು ಬಹುತೇಕ ಖಚಿತ ಅಂತಾನೆ ಅನ್ಬಹುದು. ಈ ರೀತಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹೋಸ್ಟ್ ವಿಚಾರದ ರೂಮರ್ಗಳು ಸೀಸನ್ ಶುರು ಆಗೋಕ್ ಮುಂಚೆನೆ ಒಳ್ಳೆ ಕುತೂಹಲ, ಮಜಾ ಹಾಗೂ ಬಿಲ್ಡಪ್ ಎಲ್ಲ ಕೊಡ್ತಿರೋದಂತೂ ನಿಜ.